ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ನೀವೆಲ್ಲ? ಈ ವ್ಲಾಗ್ ಬಂದು ನನ್ನ ತಮ್ಮನ ಮಗನ ನಾಮಕರಣದ ವ್ಲಾಗ್ ಆಗಿರುತ್ತೆ. ಇದರಲ್ಲಿ ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಸೊ ಮಾರ್ನಿಂಗ್ ನಿನ್ನೆ ಹಿಂದಿನ ದಿನ ಹೋಮ ಎಲ್ಲ ಆಗಿತ್ತಲ್ವ, ಹೋಮ ಎಲ್ಲ ಆದಮೇಲೆ ಅದು ಹೋಮ ಒನ್ ಡೇ ಬಿಟ್ಟು ನೆಕ್ಸ್ಟ್ ಡೇ ಇದೆಲ್ಲ ತೆಗೀರಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಏನು ಡೆಕೋರೇಷನ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗ ಎಲ್ಲ ಎದ್ದು ಆ ಪೂಜೆದು ಹೋಮದೆಲ್ಲ ತೆಗೆದ್ಬಿಟ್ಟು ನನ್ನ ತಮ್ಮ ಡೆಕೋರೇಷನ್ನ ಮಾಡ್ತಾಯಿದ್ದಾನೆ. ಬೆಲೂನೆಲ್ಲ ಊದಿ ಅವನೇ ಮಾಡ್ತೀನಿ ಸಿಂಪಲ್ಲಾಗಿ. ಹೊರಗಡೆ ಇದೆ ಅಲ್ವಾ, ಅಲ್ಲಿ ರಿಸೆಪ್ಷನ್ ಮಾಡ್ಕೊಳ್ಳೋಣ. ತೊಟ್ಲು ಶಾಸ್ತ್ರನ ಹೊರಗಡೆ ಎಲ್ಲ ಮಾಡೋಲ್ಲ ನಮ್ಮ ಕಡೆ, ಅಂದರೆ ಚೌಟ್ರಿಗಳಲ್ಲಿ ಮಾಡ್ತೀವಿ, ಬಟ್ ಮನೆ ಒಳಗೆ ಹಾಕ್ತೀವಿ. ಅದು ಬಿಟ್ಟು ಹೊರಗಡೆ ಸೆಟಪ್ ಮಾಡಿಲ್ಲ ಹಾಕೋದು ಒಳ್ಳೆಯದಲ್ಲ ಅಂತ. ಇಲ್ಲಿ ಮನೇಲಿರೋ ಅಪ್ಪಂದು ವೈಟ್ ಕಲರ್ ಪಂಜೆಯಿಂದ ಈ ರೀತಿ ಹಿಂದೆ ಸ್ಕ್ರೀನ್ ಥರ ಮಾಡಿ ಹಾಕ್ತಾ ಇದ್ದಾನೆ. ಆ್ಯಂಡ್ ನಾನಿಲ್ಲಿ ಹೂವಿನ ಹಾರ ಇತ್ತು, ಅಮ್ಮನಿಗೆ ಮತ್ತು ನಮ್ಮ ಅಜ್ಜನಿಗೆ ಹೂವಿನ ಹಾರನ ಹಾಕ್ತಾಯಿದ್ದೀನಿ. ಸೊ ಅವನ ಮೈಂಡಲ್ಲಿ ಅವ್ನು ಹೇಗೆ ಬರುತ್ತೋ ಅವ್ನು ಅದೇ ಥರನೇ ಮಾಡ್ತಾನೆ, ಚೆನ್ನಾಗೇ ಇರುತ್ತೆ. ಆದರೆ ತುಂಬ ನಿಧಾನ ಕೆಲಸ, ಅವನು ಬೇಗ ಬೇಗ ಮಾಡಿ ಮುಗಿಸೋದಿಲ್ಲ, ಮತ್ತು ಅರ್ಧಂಬರ್ಧ ಕೆಲಸಗಳು ಅದೇನು ಎಲ್ಲಿ ಮಾಡಿರ್ತಾನೋ ಅದನ್ನು ಅಲ್ಲೇ ಬಿಡ್ತಾನೆ, ಅದು ಇನ್ನೊಂದು ಕೆಲಸಕ್ಕೆ ಹೋಗ್ಬಿಡ್ತಾನೆ. ಸೊ ಈ ರೀತಿ ಫನ್ನಾಗಿ ತಮಾಷೆ ಮಾಡ್ಕೊತ ಎಲ್ಲನೂ ಮಾಡ್ಕೊತಾ ಇದ್ದೆ. ಸೊ ಇಲ್ಲಿ ಆಲ್ಮೋಸ್ಟ್ ಡನ್ ಆಗಿತ್ತು. ಇಲ್ಲಿಂದ ಎಲ್ ಶೇಪ್ ತೊಗೊತೀನಿ ಅಂತ ಅವ್ನು ಹೇಳಿದ್ದ, ಬಟ್ ಹಿಂದ್ಗಡೆ ಸ್ಕ್ರೀನು ವೈಟ್ ಆಗಿರೋದ್ರಿಂದ ಈ ವೈಟ್ ಕಲರ್ ಹಾಕಿದ್ರೆ ಅದು ಒಂಚೂರು ಲುಕ್ ಕಾಣಲ್ಲ, ಬೇಡ ಹೀಗೆ ಇರಲಿ ಅಂತ ಜಸ್ಟ್ ಹಾಗೆ ಬಿಟ್ವಿ.
ಇಷ್ಟೇ ಸಿಂಪಲ್ಲಾಗಿ ರೆಡಿ ಮಾಡಿದ್ದಾರೆ. ಇಷ್ಟು. ಇನ್ನು ಇಲ್ಲಿ ಜೋಕಾಲಿ ಎಲ್ಲ ರೆಡಿ ಮಾಡಬೇಕು. ಸೊ ಇಷ್ಟೇ ಸಿಂಪಲ್ಲಾಗಿ ಮಾಡಿರೋದು. ಆ್ಯಂಡ್ ಹೊರಗಡೆ ರಿಸೆಪ್ಷನ್ಗೆ ಹೊರಗಡೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಹೇಗೆಲ್ಲ ಆಗುತ್ತೆ. ಆ್ಯಂಡ್ ನಾನೀಗ ಸ್ನಾನ ಮಾಡಿ ರೆಡಿ ಆಗ್ತೀನಿ. ಲೆಟ್ಸ್.
ಏನೇ ಒಂದು ಫಂಕ್ಷನ್ ಅಂದರೆ ಅಮ್ಮ ಇರಲೇಬೇಕು, ಅವರು ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು ಅಂತ ನನಗೆ ತುಂಬಾ ನೆನಪಾಗ್ತಾಯಿತ್ತು. ಸೊ ಅಡುಗೆ ಎಲ್ಲ ಭಟ್ರು ಮಾಡ್ತಾಯಿದ್ರು, ತಿಂಡಿ ಎಲ್ಲ ಅವರೇ ಮಾಡ್ತಾಯಿದ್ರು, ನಮ್ಮದೆಲ್ಲ ಏನೂ ಕೆಲಸ ಇರಲಿಲ್ಲ, ಎಲ್ಲ ರೆಡಿ ಆಗ್ತಾಯಿದ್ರು. ಹೊರಗಡೆಯಿಂದ ಒಂದು ಸಲ ವೀಡಿಯೋ ಮಾಡ್ಕೊಂಡು ಬರೋಣ ಅಂತ ಹೊರಗಡೆ ಈ ರೀತಿಯಾಗಿ ಒಂದು ಅವನೇ ಓನಾಗಿ ಕ್ರಿಯೇಟ್ ಮಾಡಿಕೊಂಡು ಇದು ಮಾಡ್ದೆ. ಮತ್ತು ಇಲ್ಲಿ ಈ ರೀತಿ ಪೆಂಡಲ್ನ ಹಾಕ್ಸ್ಕೊಂಡಿದ್ದಾನೆ. ಈಗ ಒಳಗಡೆ ಮನೆ ಚಿಕ್ಕದಾಗಿರೋದ್ರಿಂದ ತೊಟ್ಲು ಶಾಸ್ತ್ರಕ್ಕೆ ಜನ ಎಲ್ಲ ನಿಂತ್ಕೊಂಡ್ರೆ ಅದು ಸರಿಯಾಗಲ್ಲ ಫೋಟೋ ಎಲ್ಲ ತೆಗೆಸ್ಕೊಳ್ಳೋಕೆಂದು ಹೊರಗಡೆ ಈ ರೀತಿ ಸೆಟಪ್ ಮಾಡಿಕೊಂಡೆ. ನಾನು ಕೂಡ ಇಲ್ಲಿ ರೆಡಿಯಾಗಿದ್ದೀನಿ, ಆಲ್ಮೋಸ್ಟ್ ಡನ್ ಆಯಿತು. ನಾನು ಕಾಜಲ್ ಬಂದು ಇಲ್ಲಿ NYB ಅವ್ರದ್ದು ಕಾಜಲ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನನ್ನ ಫೈನಲ್ ಲುಕ್ಕು ಈ ರೀತಿ ಇದೆ. ಸಿಂಪಲ್ಲಾಗಿ ಒಂದು ಮೇಕಪ್ನ ಮಾಡಿಕೊಂಡೆ. ಹಾಗೆ ಹೇರ್ ಸ್ಟೈಲ್ ಒಂದು ಮಾಡಿಕೊಂಡ್ರೆ ಮುಗೀತು. ಆ್ಯಂಡ್ ಎಲ್ಲರೂ ಬರ್ತಾಯಿದ್ರು ರಿಲೇಟಿವ್ಗಳೆಲ್ಲ.
ಬೇಗ ಬೇಗ ನಾನು ರೆಡಿ ಮಾಡ್ಕೊಳ್ಬೇಕು. ನನ್ನ ತಮ್ಮನ ಹೆಂಡತಿಗೆ ಸೀರೆ ಎಲ್ಲ ಉಡ್ಸಿ ಅವಳಿಗೆ ಹೇರ್ ಸ್ಟೈಲ್ ಮಾಡೋ ಅಷ್ಟೊತ್ತಿಗೆ ನನಗೆ ಟೈಮ್ ಆಯಿತು. ಸೊ ಸಿಂಪಲ್ಲಾಗಿ ನಾನು ನಾರ್ಮಲಾಗಿ ಯಾವ ಥರ ಹಿಂದೆ ಬಫ್ ಹಾಕ್ಕೊಂಡು ಮುಂದೆ ಟ್ವಿಸ್ಟ್ ಮಾಡ್ಕೊತೀನಲ್ಲ, ಅದೇ ಹೇರ್ ಸ್ಟೈಲ್ನ ಮಾಡಿಕೊಂಡು ಇಲ್ಲಿ ಸ್ಟ್ರೈಟ್ ಮಾಡಿರೋದ್ರಿಂದ ಅದೇನೋ ಒಂಥರ ಫುಲ್ಲು ಎಲ್ಲ ತಲೆ ಎಲ್ಲ ಇದು ಮಾಡ್ದಂಗೆ ಅನಿಸಿದೆ. ಸೊ ಓಕೆ, ನೆಕ್ಸ್ಟ್ ಬಂದು ಇಲ್ಲಿ ತೊಟ್ಲಿಗೆಲ್ಲ ಹೂವೆಲ್ಲ ಮುಡಿಸಿ ರೆಡಿ ಮಾಡಿ ಇಟ್ಟಿದ್ರು. ಈಗ ನಾವು ಶಾಸ್ತ್ರಗಳಿಗೆಲ್ಲ ಏನು ಬೇಕು ಅನ್ನೋದನ್ನು ನಮಗೆ ತಿಳಿದ ಮಟ್ಟಿಗೆ ನಾವು ಇಲ್ಲಿ ಜೋಡಿಸ್ಕೊಂಡಿದ್ದೀವಿ.
ಅಜಯ್ ಮಕ್ಕಳಿಯ ಬಾಯ್ಲೆ. ಅಯ್ಯೋ, ಪಿನ್ನಿಗೆ ಇಷ್ಟ ತನಕ ಹೋರಾಟ. ಯಾರ್ಯಾರು ಬಂದಿರಾ ಈಗ? ಎಲ್ಲ ಆದ್ಮೇಲೆ ಈಗ ಬಂದಿರಲ್ಲ ತೊಟ್ಲೆ ಹಾಕ.
ಯಾರೆಲ್ಲ ಕಾಲ್ ಮಾಡಿ ಇನ್ನೂ ಹಾಕಿತಾ ಎಷ್ಟೊತ್ತಿಗೆ ಹಾಕೋದು ಅಂತ ಕೇಳ್ತಾರಲ್ಲ, ನಾನು ಅವಾಗೆಲ್ಲ ಆಯಿತು ತೊಟ್ಲಿಗೆ ಹಾಕಾಯ್ತು, ನೀವು ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇದ್ದೆ. ಯಾಕಂದರೆ ನೈಟು ಹೋದವರು ಬೆಳಗ್ಗೆ ಬೇಗ ಬರ್ತೀನಿ ಅಂತ ಅವರು ಬಂದೇ ಇರಲಿಲ್ಲ. ಸೊ ಅವರಿಗೋಸ್ಕರ ಹಾಗೆ ಹೇಳಿದ್ದೆ, ಅವ್ರು ಬಂದೆಲ್ಲ ತಿಂಡಿ ತಿಂತಾಯಿದ್ರು. ನಾನಿಲ್ಲಿ ತೊಟ್ಲೊಳಗೆ ಬೆಡ್ ರೆಡಿ ಮಾಡ್ತಾಯಿದ್ದೆ. ಒಂದು ಹಾಸಿಗೆ ಇಟ್ಟು ಅದ್ರ ಮೇಲೆ ಒಂದು ಸ್ಯಾರಿನ ಹಾಕಿದ್ದೆ, ಚೆನ್ನಾಗಿ ಕಾಣುತ್ತೆ ಅಂತ. ಮತ್ತು ಶಾಸ್ತ್ರದ ಪ್ರಕಾರ ಒಂದು ಪೆನ್ನು ಮತ್ತು ಎಕ್ಸಸೈಸ್ ಎಲೆ ಅಡಿಕೆನ ಇಡ್ತಾರೆ. ಆ್ಯಂಡ್ ಇಲ್ಲೇನು ಗೊತ್ತಾ, ದೊಡ್ಡವರು ಎಲ್ಲರೂ ಇದ್ದರು ನನಗೆ ಗೊತ್ತಿಲ್ಲ ಶಾಸ್ತ್ರ, ನನಗೆ ಗೊತ್ತಿಲ್ಲ ಶಾಸ್ತ್ರ ಅಂತ ಹೇಳ್ತಾರೆ. ಇವನ್ ನಾನು ಒಂದೆರಡು ಸಲ ನೋಡಿಕೊಂಡ್ರೆ ನಾನೇ ಶಾಸ್ತ್ರ ಮಾಡ್ತೀನಿ, ಆ ಥರ ನಾವು ರೆಡಿಯಾಗಿದ್ದೀವಿ. ಬಟ್ ಅಲ್ಲಿ ಇಷ್ಟು ವಯಸ್ಸಾದರೂ ಗೊತ್ತಿಲ್ಲ ಗೊತ್ತಿಲ್ಲ ನಮಗೆ ಅಂತ ಹೇಳ್ತಾರೆ. ಅಷ್ಟು ಯಾರು ಗೊತ್ತಿಲ್ಲ ಏನೋ ಹೇಳಿದ್ರು. ಸೊ ನಮಗೆ ತಿಳಿದ ಮಟ್ಟಿಗೆ ನಾವು ನಾರ್ಮಲಾಗಿ ಏನು ಮಾಡ್ತಾರಲ್ವ, ಅರ್ಶಿನ ಕುಂಕುಮ ಹೂವು ಇಟ್ಟು ಪೂಜೆ ಮಾಡಿ ಕಾಯಿ ಒಡೆದು ಏನು ಶಾಸ್ತ್ರಗಳಿರುತ್ತಲ್ಲ ನಾವು ನೋಡ್ಕೊಂಡಿರೋದಷ್ಟು ನಾವು ಹಾಗೆ ಮಾಡಿದ್ವಿ. ಏನೆಲ್ಲ ಆಯಿತು ಅಂತ ಅಂದರೆ ಅದೇನೋ ಒಂಥರ ನನಗೆ ನಮ್ಮಮ್ಮ ಇದ್ದಿದ್ದರೆ ಎಲ್ಲದನ್ನೂ ಇದು ಮಾಡ್ಕೊತಾಯಿದ್ರು. ಸೊ ಇವರು ಕೂಡ ಎಲ್ಲ ರೆಡಿ ಮಾಡಿದರು. ಬಟ್ ಆದರೂ ಅಮ್ಮ ಇಲ್ಲದ ಅದೊಂದು ಬೇಜಾರಾಯಿತು. ಅವ್ರ ಫೋಟೋದ ಮುಂದೆನೇ ನಾನು ಫುಲ್ ಎಲ್ಲನೂ ಮಾಡ್ಕೊತಾ ಇದ್ದೆ. ಅವರು ಅಲ್ಲಿಂದ ನೋಡಿ ಆಶೀರ್ವಾದ ಮಾಡ್ತಾ ಇರ್ತಾರೆ. ಸೊ ಪೂಜೆ ಎಲ್ಲ ಆದಮೇಲೆ ಅತ್ತೆಗೆ ಮಡ್ಲಕ್ಕಿನ ಹಾಕ್ತಾರೆ. ಸೊ ನನಗೆ ಸ್ಯಾರಿ ತೊಗೊಳಕ್ಕೆ ಅಮೌಂಟ್ ಕೊಟ್ಟಿದ್ರು. ನನಗೆ ಅಲ್ಲಿ ಯಾವುದು ಸ್ಯಾರಿ ಇಷ್ಟ ಆಗಿಲ್ಲ. ಸೊ ನಿನ್ನೆ ವ್ಲಾಗಲ್ಲಿ ನಾನು ಯಾವ ಸ್ಯಾರಿ ತೊಗೊಂಡಿದ್ದೀನಿ ಹೇಳಿ ಅಂತ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ನನಗೆ ಕೆಲವೊಬ್ಬರು ಯಾವ ಸ್ಯಾರಿ ತೊಗೊಂಡ್ರಿ ಎಷ್ಟಾಯಿತು ಅಂತೆಲ್ಲ ಮೆಸೇಜ್ ಮಾಡಿದರು. ಬಟ್ ನಾನು ಸ್ಯಾರಿ ತೊಗೊಂಡ್ಲಿಲ್ಲ. ಶಿವಮೊಗ್ಗಕ್ಕೆ ಕಂಪೇರ್ ಮಾಡಿದ್ರೆ ಅಲ್ಲಿ ತುಂಬಾ ಕಾಸ್ಟ್ಲಿ ಇತ್ತು. ಅದಷ್ಟು ಬಾರ್ಡರ್ಸ್ ಎಲ್ಲ ನನಗೆ ಲುಕ್ ಅನಿಸಿಲ್ಲ. ಸೊ ಹಾಗಾಗಿ ನಾನು ಶಿವಮೊಗ್ಗದಲ್ಲೇ ತೊಗೊಳ್ತೀನಿ, ನನಗೆ ಬ್ಲೌಸ್ ಪೀಸಲ್ಲೇ ಮಡ್ಲಕ್ಕಿ ಹಾಕ್ರಿ ಅಂತ ನಾನು ಅದನ್ನು ಹೇಳಿದೆ. ಸೊ ಅತ್ತೆ ಇಲ್ಲಿ ನನಗೆ ಮಡ್ಲಕ್ಕಿನ ಕೊಡ್ತಾಯಿದ್ದಾರೆ. ಇದು ಈ ಥರ ನಮಗೆ ಹೇಳಿದ್ರು ಅಂದರೆ ಇದನ್ನು ಒಂದು ಕರ್ಚೀಫಲ್ಲಿ ಸ್ವಲ್ಪ ಅಕ್ಕಿ ಮಡ್ಲಕ್ಕಿದು ಹಾಕಿದ್ವಲ್ಲ, ಅದನ್ನು ಹಾಕ್ಕೊಂಡು ನಾವು ಸೊಂಟಕ್ಕೆ ಸಿಗಿಸ್ಕೊಂಡು ಅದನ್ನು ತೊಟ್ಲಿಗೆ ಹಾಕಬೇಕು, ಮಡ್ಲಕ್ಕಿ ಹಾಕ್ಸ್ಕೊಂಡು ತೊಟ್ಲಿಗೆ ಹಾಕಬೇಕು ಅತ್ತೆಯವರು ಅಂತ ಹೇಳಿದರು. ಸೊ ಅದನ್ನು ಈ ರೀತಿ ಹಾಕ್ಕೊಂಡು ನೆಕ್ಸ್ಟ್ ಬಂದಿಲ್ಲಿ ಫಸ್ಟ್ ನಾವು ಗುಂಟ್ಕಲ್ಲನ್ನು ಬಿಸಾಕ್ತೀವಿ ಬಿಸಾಕ್ತೀವಿ ಬಿಸಾಕ್ತೀವಿ, ಸಾಕೊಳ್ತೀವಿ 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 ಅಂತ 3 ಸಲ ಮಾಡಿ, ಅದಾದಮೇಲೆ ಪಾಪುನ ಕೂಡ ಅದೇ ಥರ ತೊಟ್ಲಿಗೆ 3 ಸಲ ಈ ರೀತಿ ಮಾಡಿ ನಂತರ ಹೆಸರನ್ನು ಕೂಗೋದು.
ಹೊಡಿರಿ ಬೆನ್ನಿಗೆ.
ಅಲ್ಲಿ ಎಲ್ಲ ಆದಮೇಲೆ ನಾನು ಇಲ್ಲೆಲ್ಲ ಹೇಗೆ ಮಾಡಿದ್ದಾರೆ, ಊಟದ ಹತ್ರ ಎಲ್ಲ ಏನೇನು ಅಡುಗೆ ಆಗಿದೆ, ಅಪ್ಪ ಒಬ್ಬರೇ ನೋಡ್ಕೊಳ್ತಾ ಇದ್ದರು. ಸೊ ನಾನಿಲ್ಲಿ ಏನೆಲ್ಲ ಅಡುಗೆ ರೆಡಿ ಆಯಿತು ಅಂತ ನೋಡೋಣ ಅಂತ ಬಂದೆ. ಸೊ ಆಲ್ಮೋಸ್ಟ್ ಅಡುಗೆ ಎಲ್ಲ ಆಗಿತ್ತು. ಇಲ್ಲಿ ಆಲೂ ಕಬಾಬ್ನ ಮಾಡ್ತಾಯಿದ್ರು. ಸಿಂಪಲ್ಲಾಗಿ ನಾವು ಅಡುಗೆ ಎಲ್ಲ ಮಾಡಿಸಿದ್ದು, ತುಂಬ ಗ್ರ್ಯಾಂಡಾಗೆಲ್ಲ ಏನೂ ಮಾಡಿಸಿಲ್ಲ. ನೋಡಿ ಎಲ್ಲರೂ ಹೊರಗೆ ಬಂದು ಕೂತಿದ್ದಾರೆ, ಯಾಕಂದರೆ ಅಲ್ಲಿ ಹಾಲ್ ಚಿಕ್ಕದಾಗಿರೋದ್ರಿಂದ ಎಲ್ಲ ಹೆಂಗಸ್ರಿಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಕುತ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಸೊ ಈ ರೀತಿ ಮಾಡಿದ್ದೊಂದು ಚೆನ್ನಾಗಾಯಿತು. ಆ್ಯಂಡ್ ಇಲ್ಲಿ ನಿಂತ್ಕೊಂಡು ಎಲ್ಲರೂ ಆರಾಮಾಸೆ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಬೋದು. ಬಂದವರೆಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾಯಿದ್ರು. ಆ್ಯಂಡ್ ಯೂಶ್ವಲಿ ತೊಟ್ಲಿ ಹಾಕ್ಬೇಕಾದ್ರೆ ಮಕ್ಕಳು ಅಳೋದು ಕಾಮನ್ನು. ನನ್ನ ಮಗ ನಿಜವಾಗ್ಲೂ ಅಳ್ಳೇ ಇಲ್ಲ ತೊಟ್ಲಿಗೆ ಹಾಕಬೇಕಾದ್ರೆ. ಹಾಗೆ ನಾನು ಅತ್ತೆ ಕಡೆಯಿಂದ ಒಂದು ಉಂಗುರನ ಗಿಫ್ಟ್ ಮಾಡಿ ನಾವು ಫೋಟೋ ತೆಗೆಸ್ಕೊಂಡ್ವಿ. ಆ್ಯಂಡ್ ನನಗೆ ಇದರಲ್ಲಿ ನಮ್ಮ ಫುಲ್ ಕಂಪ್ಲೀಟ್ ಫ್ಯಾಮಿಲಿ ಆಗಿತ್ತು. ಇದು ಒಂದು ನ್ಯಾಮ್ಲೇಷನ್ ಮಾಡಿಸ್ಬೇಕು ಅಂತ ನಾವು ಫೈನಲಾಗಿ ಎಲ್ಲರೂ ಸೇರಿ ಒಂದು ಫೈನಲ್ ಒಂದು ಫೋಟೋನ ತೆಗೆಸ್ಕೊಂಡ್ವಿ. ಅದು ನನಗೆ ಖುಷಿ ಆಯಿತು. ಅದೊಂದು ನ್ಯಾಮ್ಲೇಷನ್ ಮಾಡಿ ನಮ್ಮ ಮನೆಯಲ್ಲಿ ಹಾಕಬೇಕು. ಸೊ ಎಲ್ಲ ರಿಲೇಟಿವ್ಸ್ಗಳು ಹಾಗೆ ಕೇರಿಯಲ್ಲಿ ಎಲ್ಲರೂ ಬಂದಿದ್ದರು. ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಾಯಿತು ಫಂಕ್ಷನ್ನು. ಯಾವ ಥರ ಗಡಿಬಿಡಿ ಗಲಿ ಇದೆಲ್ಲ ಏನೂ ಇರಲಿಲ್ಲ, ತುಂಬ ಚೆನ್ನಾಗೇ ಆಯಿತು. ಸೊ ಅಮ್ಮ ಇಲ್ಲದ್ದು ಒಂದು ಕೂಡ ಬೇಜಾರು. ಅಮ್ಮನ ಜಾಗಕ್ಕೆ ಅಮ್ಮನೇ ಆಗಿ ಇನ್ನೊಬ್ಬರು ಬಂದಿದ್ದಾರೆ. ಸೊ ಇದು ಒಂದು ಫಿಲ್ಫಿಲ್ ಆಗಿದೆ. ಸೊ ಇಲ್ಲಿಗೆ ನನ್ನ ಈ ನಾಮಕರಣದ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. Take care, bye. Next ವ್ಲಾಗಲ್ಲಿ ಸಿಗೋಣ.